ಇದೆ. ಹೋಗಿ ಬೈ, ಹೋಗ ಹೋಗ, ಹೋಗ್ತಿದ್ದಂಗೆ ಕೇಳ ಅಷ್ಟೇ. ಏನಿಲ್ಲ, ಹೋಗು. ಹಾಯ್ ಗೈಸ್, ಎಲ್ರಿಗೂ welcome back my YouTube channel, LJ YouTube channel. ಇವತ್ತು ನಾವು ಹೋಗ್ತಾ ಇರೋದು ಇಲ್ಲಿ ಅಂದ್ರೆ ಎಲ್ಲಿ ಹೋಗ್ತಿದೀವ?
Church Street.
ಹಾ, ಏನಕ್ಕೆ
ಸುಮ್ಮನೆ ಹುಡುಗಿಯರ್ ಪಟಾಯ್ಸಕ್ಕೆ.
ನಾವಲ್ಲಿ ಏನಕ್ಕೆ ಹೋಗ್ತಿದೀವಿ ಅಂತ ಹೇಳಿ ನಮ್ ಚಿರಾಗ್ ಅವ್ರು ಹೇಳ್ತಾರೆ ನೋಡಿ ಗೈಸ್. ಹೇಳಪ್ಪ, ಏನಕ್ಕಪ್ಪ?
ಯಾವ್ದಾದ್ರು ಪ್ರೋಗ್ರಾಮ್ ನೀನ್ ಹೋಸ್ಟ್ ಮಾಡೋದಾದ್ರೆ ನಿನಗೆ ಅಲ್ಲಿ ಚಾನಲ್ ಅವರು ನಿನ್ ಕಟ್ ಮಾಡಕ್ಕೆ ಒಂದು ಎಡಿಟರ್ ಇರ್ಬೇಕು ಸಪ್ರೇಟ್ ಆಗಿ.
ಆಮೇಲೆ
ಚರ್ಚ್ ಸ್ಟ್ರೀಟ್ ಅಲ್ಲಿ ಶೂಟ್ ಇದೆ, ಪ್ರೊಡಕ್ಷನ್ ಕಂಪ್ನಿದು ಕಲಾಭೂಮಿ ಅಂತ.
ಹಾ. ಹಾ.
ಅದೇ ಶೂಟಿಗೆ ಹೋಗ್ತಾ ಇದ್ದೀವಿ.
ಹಾ.
ಸಪೋರ್ಟ್ ಮಾಡಿ, ಲೈಕ್ ಮಾಡಿ.
ಗೈಸ್, ನಮ್ಮನ್ನು ಬೆಳೆಸಿ, ನಮ್ಮ ಚಿತ್ರರಂಗನ ಬೆಳೆಸಿ, ಕನ್ನಡ ಚಿತ್ರನ ನೋಡಿ ಖುಷಿ ಪಡಿ. ಓಕೆ, ಇವಾಗ ಅಲ್ಲಿ ಹೋಗಿ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ, ನೋಡಂತ್ರಿ ಮುಂದೆ ಹೆಂಗೆ ಅಂತ. ಗೈಸ್, ನಮ್ ವಿಶಾಲ್ ಅವರು ಬಂದಿದ್ದಾರೆ.
Hello guys, good morning, ಎಲ್ರಿಗೂ ನಮಸ್ಕಾರ.
ಹಾ. ನಮಸ್ಕಾರ. ಅವರು ಅಷ್ಟೇ, ಅವರು ನಮಗೆ ಸಪೋರ್ಟ್ ಮಾಡಕ್ಕೆ ಅಂತ ಬಂದಿದ್ದಾರೆ. ಗೈಸ್, ನಾವು ಈಗ ಬಂದಾಯ್ತು ಗೈಸ್. ಇಲ್ಲಿ ನೋಡ್ತೀರಾ ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂತ.
ಹೇಗೋ ಆಗಿದೆ.
ನೋಡಿ, ಇದು ಮೈಕು, ಕ್ಯಾಮ್ರಾಮ್ಯಾನು ಇವರು
Main guy.
ಸರಿ,
ಮಾಡೋದು. ಈಗ ಸ್ಟಾರ್ಟ್ ಮಾಡಿದ್ದೀವಿ.
Intro record ಆಗಿದೆ ಇವಾಗ.
ಹಾ, ಎಲ್ಲ ಎಲ್ಲ ಮಾತಾಡ್ತವ್ರೆ.
Trying to approach some strangers. ಆಮೇಲೆ ಅವ್ರನ್ನ ಕ್ವಶನ್ಸ್ ಕೇಳೋಣ ಹಂಗೆ.
ಇನ್ನೇನು ಕ್ಯಾಮ್ರಾಮ್ಯಾನ್ ಯಾಕೋ ಫುಲ್ ಸುಸ್ತಾದ ಯಾಕೋ ಹೀಗೆ.
ಸ್ಟಾರ್ಟಾ?
ನೋಡೋಣ ಇನ್ನು ಈಗ ಫಸ್ಟ್ ಸ್ಟಾರ್ಟಿಂಗ್ ಈಗ.
ಅವರಿಂದ ಇಬ್ಬರು ಬರ್ತದೆ.
ಓಕೆ
ಸರಿ, ಕೇಳು.
ಇಲ್ಲಿ ಒಬ್ಬರು ಇಷ್ಟೊತ್ತಂಕ ಬಂದು ಬರೀ ಕಾದಿದ್ದೇ ಆಗೈತಿ. ಒಂದೇ ಒಂದು ಕೇಳ್ರದು ಕೇಳಕ್ಕಾಗ್ತಿಲ್ಲ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ರಿಜೆಕ್ಷನ್ಸ್
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
time
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಗೈಸ್, ಬರೀ ಎಲ್ಲ ಎಲ್ಲ ಕ್ಯಾಮ್ರಾ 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 ಅಂತ ಎದುರುದೇ ಆಗ್ತಿದೆ.
camera.
ಏನಾಗಲ್ಲ, ಹೋಗಿ ಬೈ, ಹೋಗ ಹೋಗ, ಹೋಗ್ತಿದ್ದಂಗೆ ಕೇಳ ಅಷ್ಟೇ. ಏನಿಲ್ಲ, ಹೋಗು ಹೋಗು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಹೋಗು.
ನೀನ್ ವಿಡಿಯೋ ಮಾಡ, ಸುಮ್ಮನೆ ವಿದೌಟ್ ಪರ್ಮಿಷನ್ ವಿಡಿಯೋ ಮಾಡ್ಬಾರ್ದು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ. ಒಂದ್ ಮಣ ಮೇಕಪ್ ಮಾಡ್ಕ.
ರನ್ ಆಗ್ತಿದೆ. ಏನೇನು ಪ್ಲಾನಿಂಗ್ಸ್ ಎಲ್ಲ ಇತ್ತಲ್ಲ, ಅದಷ್ಟು ರನ್ ಆಗ್ತಿದೆ ನೋಡಿ.
ರನ್ ಮಾಡ್ತಾ ಇದೀವಿ ಒಂದೊಂದೇ ಒಂದೊಂದೇ ಒಂದೊಂದೇ. ಈಗ ಗೈಸ್, ಇಷ್ಟು ಜನ ಇದ್ದಾರೆ ಇಲ್ಲಿ. ಒಬ್ಬರಿಗೆ ನಮ್ ಪಕ್ಕ ಇದಾರೆ ಅಷ್ಟು ಇಡೀ ಇಡೀ ಗ್ಯಾಂಗ್ ಗ್ಯಾಂಗೇ ಹೋಗ್ತಿದೆ ನಮ್ ಪಕ್ಕ. ಒಂದ್ ಸ್ವಲ್ಪನಾರ
ಸ್ವಲ್ಪ ಬನ್ನಿ, ಹ್ಯಾಂಡಲ್ ಮಾಡಿ, ಗೊತ್ತಾಗುತ್ತೆ.
ಸ್ವಲ್ಪ ಸ್ವಲ್ಪ
ಇದೆ ಇಲ್ಲೊಂದು ಸಮಸ್ಯೆ ಖಂಡಿತ.
ಗೈಸ್, ಫಸ್ಟ್ ವಿಡಿಯೋ ಗೈಸ್, ಹೆಂಗ್ ಎಕ್ಸ್ಪೆಕ್ಟ್ ಮಾಡ್ತೀರಿ?
ಆಗತ್ತೆ ಆಗತ್ತೆ.
ಇನ್ನ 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 ಸ್ಟಾರ್ಟ್ ಆಗತ್ತೆ, ಇನ್ಮೇ ಸ್ಟಾರ್ಟ್ ಆಗತ್ತೆ.
Congratulation brother, congratulation.
ಹೌದಾ?
ರುದ್ರ.
ಗೈಸ್, ಎಲ್ಲ ಆಯ್ತು, ಎಲ್ಲ ತಗೊಳಷ್ಟು ತಕೊಂಡ್ವಿ. ಈಗ ಹೊಟ್ಟೆಗೆ ಊಟಕ್ಕೆ ಹೋಗ್ತಾ ಇದೀವಿ. ಊಟ ಮುಗಿಸ್ಕೊಂಡು ನೆಕ್ಸ್ಟ್ ಮತ್ತೆ ಇನ್ನೊಂದು ಸ್ಟಾರ್ಟ್ ಮಾಡೋದೈತೆ, ಇನ್ನೊಂದು ಸ್ಟಾರ್ಟ್ ಮಾಡ್ತೀವಿ.
ಎಷ್ಟು ಹಾರ್ಡ್ ವರ್ಕಿಂಗ್ ಇದೀವಿ. ಸಂಡೇ ದಿವಸನೂ ಕೆಲಸ ಮಾಡಕ್ ಬಂದಿದ್ರಲ್ಲ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಎಲ್ಲ ಇಷ್ಟು ಇದನ್ನ ನೋಡಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದ್ರೆ
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲಿ ಹಿಡಿಯುತ್ತೆ.
ಯಾಕೆಂದ್ರೆ ಕನ್ನಡಿಗರನ್ನ ಬೆಳೆಸಿ. ಒಂದ್ ಹೇಳ್ತೀನಿ ಕೇಳಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇವರು ಹೇಳಲ್ಲ.
ಸಪಕರ ಸಕಪ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಸಕಪರ ಸಕಪರ. ಸಬ್ಸ್ಕ್ರೈಬ್ ಮಾಡಿ ಗೈಸ್. ಅವನ್ ತಗೊಂಡು ಏನು ಮಾಡ್ತೀರಾ? ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Okay, bye.
ಅಷ್ಟೇ.